ಜನ್ಮದಿನ ಎಲ್ಲ ಬಂದು ಶುಭಾಶಯ ಕೋರ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್ ಇವತ್ತೆಲ್ಲ ಬಂದು?
ಇವತ್ತು ಒಳ್ಳೆ ದಿವಸ, ಖುಷಿ ಆಗ್ತಾ ಇದೆ. ಲೇಟ್ ಆಯಿತು, ಆದ್ರೂ ಪಾಪ ನಿಮಗೆ ನೀವೆಲ್ಲ ಮಾಧ್ಯಮದ ಮಿತ್ರರು ಕಾಯ್ದ್ರಿ, ನಿಮಗೋಸ್ಕರ ನಾವು ಸಾರಿ ಕೇಳಬೇಕು ಇವಾಗ. ಯಾಕೆಂದರೆ ಇಷ್ಟು ತಾಳ್ಮೆಯಿಂದ ಕಾಯ್ದು ಇಷ್ಟೊತ್ತು ನಿಂತ್ಕೊಂಡು ನಮಗೊಂದು ಪ್ರೋಗ್ರಾಮ್ ನಡೆಸ್ಕೊಡ್ತಿರೋದಕ್ಕಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎರಡನೇದಾಗಿ ನಮ್ಮ ನಾಗರಾಜ್ ಸರ್ ಅಂತ ಈ ಅರೇಂಜ್ಮೆಂಟ್ ಮಾಡಿಕೊಟ್ಟು, ಪಾಪ ಈ ಲೊಕೇಶನ್ ನಮ್ಗೆ ಗೊತ್ತಿರಲ್ಲ, ನಮಗೂ ಆತ್ಮೀಯರು, ಎಲ್ಲೇ ಒಳ್ಳೆ ಕೆಲಸ ಮಾಡಿದ್ರು ನಾವು ಮುಂದೆ ಇರ್ತೀವಿ ಗೌಡ್ರಿ ಅಂತ ಹೇಳಿ ಇವತ್ತೊಂದು ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಬಂದಿರೋರೆಲ್ಲ ನನ್ನ ಬ್ರದರ್ಸು, ಸಿಸ್ಟರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಜ್ಯೋತಿ ರೆಡ್ಡಿ ಅಕ್ಕ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಷ್ಟೋ ದೂರದಿಂದ ಪಾಪ ನನ್ನ ಬರ್ತ್ಡೇಗೋಸ್ಕರ ಅವ್ರು ಬಂದಿದ್ದಾರೆ ಅಂದರೆ ನಾನು ಅವ್ರಿಗೆ ತುಂಬ ಮನಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಲ್ಲರೂ ಹೀಗೆ ಇರಲಿ, ಎಲ್ಲರೂ ಚೆನ್ನಾಗಿರಲಿ. ನನ್ನ ಬರ್ತ್ಡೇ ಒಂದೇ ಇಲ್ಲ, ಎಲ್ಲ ಬಡ ಕುಟುಂಬಗಳಿಂದ ಹಿಡಿದು ಯಾರೇ ಇರಲಿ ಎಲ್ಲ ಖುಷಿಯಿಂದ ಈ ಥರ ಬರ್ತ್ಡೇ ಆಚರಿಸಲಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇಲ್ಲಿವರೆಗೆಲ್ಲ ನಾನು ನಡೆಸ್ಕೊಂಡು ಇಷ್ಟು ದಿವಸ ನನ್ನನ್ನು ಫಾಲೋ ಮಾಡ್ತಾಯಿದ್ದೀರಾ, ನಿಮ್ಮ ಆಶೀರ್ವಾದ ಮೀಡಿಯಮ್ ಮೀಡಿಯಾದವರು ನನ್ನ ಆತ್ಮೀಯರು, ತುಂಬ ಬಂಧುಗಳ ಥರ ನನ್ನ ಹಿಂದೆಯೇ ಇದ್ದು ಇಲ್ಲಿವರೆಗೆ ನಾನು ನಡೆಸ್ಕೊಂಡು ತುಂಬ ಒಂದು ಒಳ್ಳೊಳ್ಳೆ ಪೋಸ್ಟಿಗೆ ಹೋಗ್ತಾ ಇರೋದಕ್ಕಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಿಜೆಪಿ ಚುನಾವಣೆ ಬರ್ತಾ ಏನ್ ಹೇಳ್ತೀರಾ?
ಅದು ನೋಡಬೇಕು, ಯಾಕೆಂದರೆ ನಾವು ಒಂದು ಉಪಾಧ್ಯಕ್ಷರಾಗಿದ್ದೀವಿ, ಎಲ್ಲ ಪಕ್ಷದಲ್ಲಿ ಹಿರಿಯರು ಇರ್ತಾರೆ, ಎಲ್ಲ ಹಿರಿಯರು ಏನು ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ ಎಲ್ಲ ಆ ಥರ ನಾವೆಲ್ಲ ನಮ್ಮ ಸರ್ಕಾರದವರು ಮುನ್ನೆಚ್ಚರಿಕೆಗೊಳ್ಬೇಕು. ಯಾಕೆಂದರೆ ಎಷ್ಟೋ ಹಾಸ್ಪಿಟ್ಲುಗಳಲ್ಲಿ ಕರೆಕ್ಟ್ ನೀವು ಹೇಳಿದ್ದು, ಹಾಸ್ಪಿಟ್ಲುಗಳ ಹತ್ರ ಎಲ್ಲ ತುಂಬ ಈಗ ಒಂದು eighty thousand eighty one thousand ಆಗ್ತಾ ಇದೆ ಡೆಂಗು ಫೀವರಿಂದ. ಅದಕ್ಕೆಲ್ಲ ಈಗ ಕರ್ನಾಟಕ ಸರ್ಕಾರದವರು ಇವಾಗಲಾದರೂ ನಮ್ಮ ಎಲ್ಲ ಮುನ್ನೆಚ್ಚರಿಕೆ, ಎಲ್ಲೆಲ್ಲಿ ಜೋ ಸ್ಲಮ್ ಇರ್ತದೆ ಅಂತ ಮನೆಗಳ ಹತ್ರ ಒಂದು ಔಷಧಿ ಹೊಡೆಯೋದಿರಲಿ, ಈ ಥರ ಒಂದು ಎಲ್ಲ ಒಂದೊಂದು ಬೆಡ್ಗಳು ವ್ಯವಸ್ಥೆ ಇರಲಿ ಹಾಸ್ಪಿಟ್ಲುಗಳಲ್ಲಿ, ಇಂಥ ಕಾರ್ಯಕ್ರಮಗಳನ್ನೆಲ್ಲ ತಗೊಳ್ಳಿ ಅಂತ ಹೇಳಿ ನಾವು ಗೌರ್ಮೆಂಟ್ಗೆ ಒಂದು ಈಗ ನಮಗೆ ಈಗ ಒಂದು ಎಲ್ಲ ಮಳೆ ಇದೆ, ಒಂದು ಎಲ್ಲ ದೊಡ್ಡ ದೊಡ್ಡ ತೀರ್ಮಾನ ತಗೋತಾರೆ. ಅದ್ರ ಬಗ್ಗೆ ಎಲ್ಲ ನಾವು ಉಪಾಧ್ಯಕ್ಷರಾಗಿ ಏನು ನಾವು ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಮುಂದೆ ಹೋದ್ಮೇಲೆ ಚೆನ್ನಾಗಿ ಬೆಳೆದ್ಮೇಲೆ ನಿಮ್ಮೆಲ್ಲ ಸಹಾಯ ಇದೆಯಲ್ಲ, ನೋಡೋಣ ನಮಗೆ ಮುಂದೆ ಏನಾದ್ರು. ಎಲ್ಲರಿಗೂ ಇವತ್ತು ನನ್ನ ಬರ್ತ್ಡೇಗೋಸ್ಕರ ಎಷ್ಟೋ ಜನ ಪಾಪ ತುಮಕೂರಲ್ಲಿ ಮಾಡಿದ್ದಾರೆ, ಇವತ್ತು ಕೆ ಜಿ ಎಫ್ ಅಲ್ಲಿ ಮಾಡಿದ್ದಾರೆ, ಬ್ಯಾಂಗ್ಳೂರು ಜೆ ಪಿ ನಗರದಲ್ಲಿ ಮಾಡಿದ್ದಾರೆ, ಮತ್ತೆ ಒಂದು ಎರಡು ಚರ್ಚ್ಗಳಲ್ಲಿ ಮಾಡಿದ್ದಾರೆ, ಮತ್ತೆ ಒಂದು ಸ್ವಲ್ಪ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರಿಗೂ ಶುಭ ಹಾರೈಸ್ತೀನಿ, ಅವ್ರಿಗೂ ಒಳ್ಳೇದಾಗಲಿ. ನನ್ನ ಹುಟ್ಟಿದ ಹಬ್ಬನ ಆಚರಿಸ್ಕೊಳ್ಳೋಕ್ಕೆ ಎಲ್ಲ ಕಡೆನೂ ಅವಶ್ಯ ಮಾಡಿಕೊಟ್ಟಂಥ ವ್ಯಕ್ತಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Thank you
ಮೊದಲನೇದಾಗಿ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವರು ನೂರಾರು ಕಾಲ ಸುಖವಾಗಿ ಬಾಳ್ಲಿ. ಯಾಕೆಂದ್ರೆ ತುಂಬಾ ಜನಸೇವೆ ಮಾಡ್ತಾರೆ, ತುಂಬಾ ಆತ್ಮೀಯರು, ಎಲ್ರನ್ನೂ ಸಹೋದರ ಸಹೋದರಿಯರು ಅಂತ ಆ ಪ್ರೀತಿಯಿಂದ ನೋಡ್ತಾರೆ. ಅವ್ರು ಮಾಡಿರೋದು ಸೇವೆಗಳು ತುಂಬಾ ಇದೆ. ಸೊ ಅವ್ರಿಗೆ ಅವ್ರಿಗೆ ಇನ್ನು ದೇವರು ತುಂಬಾ ಈ ರೀತಿ ಸೇವೆ ಮಾಡೋದಕ್ಕೆ ಶಕ್ತಿ ಕೊಡ್ಲಿ, ದೇವ್ರ ದಯೆಯಿಂದ ಆರೋಗ್ಯ ಕೊಡ್ಲಿ, ಆಯಸ್ ಕೊಡ್ಲಿ. ಹಾಗೆ ನನ್ಗೆ ಇಲ್ಲಿಗೆ ಬರೋದಕ್ಕೆ ಮುಖ್ಯ ಕಾರಣ ಲಿಂಗರಾಜು. ಲಿಂಗರಾಜರಿಗೆ ನಾನು ಈ ಮೂಲಕ ಧನ್ಯವಾದ ತಿಳಿಸ್ತೀನಿ. ಸೊ ಎಲ್ರಿಗೂ thank you so much. ಆ ಅವರು ಎಲೆಮರೆ ಕಾಯ್ತಾರ, ಬಟ್ ಎಲ್ರು ಎಲ್ಲೂ ತೋರ್ಸ್ಕೊಳ್ಳಲ್ಲ, ಅದೇ ಹೇಳ್ತಾರೆ ನೋಡಿ. ಸೊ ತೋರಿಕೆ ಇಲ್ಲದೆ ಸೇವೆ ಮಾಡುವಂತ ಪುಣ್ಯಾತ್ಮ. ಆ ಸೊ ನಾನು ಆಕ್ಚುಲಿ ಡಾಕ್ಟ್ರು ಮಂಜ್ ಮಂಜುನಾಥ್ ಅವ್ರದ್ದು ತುಂಬಾ ಅಭಿಮಾನಿ. ನಾನು ಅವ್ರ ಪ್ರೋಗ್ರಾಮ್ ಯಾವ್ದು ಮಿಸ್ ಮಾಡಲ್ಲ, ಹೋಗ್ತೀನಿ. ಸೊ ಇವರು ಅದೇ ಪಕ್ಷದಲ್ಲಿ ಇದ್ದಾರೆ. ಸೊ ಇವರು ಅವ್ರ ದಾರಿನೇ ಹಿಡಿತಿದ್ದಾರೆ. ಡಾಕ್ಟರ್ ಅಲ್ಲ ಆದ್ರೂ ಸಹ ಅವ್ರ ದಾರಿ ದಾರಿನೇ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ.
ಹುಟ್ಟು ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ತರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ನೂರಾರು ವರ್ಷ.
thank you thank you
ಆತ್ಮೀಯ ಸ್ನೇಹಿತರು. ಕಷ್ಟದಲ್ಲಿದ್ದಾಗ ಏನಕ್ಕಾದ್ರು ಸಹಾಯಕ್ಕೆ ನಾವು ಫೋನ್ ಮಾಡ್ತೀವಿ. ಬಡವರು ಬಗ್ಗರಿಗೆ ಏನಾದ್ರು ಹೆಲ್ಪ್ ಬೇಕಂದಾಗ ಇಮಿಡಿಯೇಟ್ ಸ್ಪಂದಿಸ್ತಾರೆ. ಒಳ್ಳೆ ಗುಡ್ ಹಾರ್ಟೆಡ್ ಪರ್ಸನ್. ಅವ್ರು ದೇವ್ರು ಒಳ್ಳೇದು ಮಾಡಲಿ. ಅವ್ರ ಟ್ರಾವೆಲ್ಸ್ ಬಿಸ್ನೆಸ್ ಇಂದ ಹಿಡಿದು ಅವ್ರ ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಮ- ಮಂಜೇಗೌಡರು, ನಿಮಗೆ many many more happy returns of the day.
thank you thank you thank you thank you
ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ.
thank you thank you.
ಸಮಾಜ ಸೇವೆ ಹೀಗೆ ಮುಂದುವರಿಸಿ ಅಂತ ನಾನು ಬಯಸ್ತೀನಿ.
ಗೌಡ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಹೇಳಿದ್ದಾರೆ ಆಲ್ರೆಡಿ, ನಾನು ಹೇಳೋದು ಏನಿಲ್ಲ. ಅವರು ಸಮಾಜ ಸೇವೆಯಲ್ಲಿ ತುಂಬಾ ತೊಡ್ಕೊಂಡಿದ್ದಾರೆ.
ಅವರು ನಮ್ಮ ಸಮಗ್ರ ದೃಷ್ಟಿ ಒಂದು ಪೇಪರ್ ಬಿಡುಗಡೆ ಆಗಿದೆ, ಅದರಿಂದ ಬಿಸಿ ಆಗಿದ್ದಾರೆ. ಆಯ್ತು, thank you.
ಗೌಡ್ರಿ.
ಹಾ, thank you.
ಹುಟ್ಟುಹಬ್ಬದ ಶುಭಾಶಯಗಳು.